ನಾನು ಸಾವು ಪುಟ್ಟು ನೀವೇ ನೋಡ್ಬೇಕು ಸ್ವಾಮಿ, ನನಗೆ ಯಾರು ಇಲ್ಲ.
ಹಂಗೆಲ್ಲ ಅಳಬಾರ್ದು. ಬಾಮ್ಮ ಬಾಮ್ಮ, ನಾನು
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಆಯ್ತು, ಬಾಮ್ಮ ಬಾ. ಹಲೋ, ಹಾಂ ಹೇಳಿಮ್ಮ.
ಹಲೋ ಸರ್, ಅದೇ ಸರ್, ನಾನು ಆದಿಲಕ್ಷ್ಮಿ ಅಂತ.
ಹಾಂ
ಹಾಂ, ನಾನು ಯಾರೂ ಇಲ್ಲ ನೋಡಿ, ಇಲ್ಲಿ ಪೊಲೀಸವರು ಕರ್ಕೊಂಡು ಬಿಡ್ತೀನಿ ಹೇಳವ್ರೆ.
ಹಾಂ, ಎಲ್ಲಿ ನೀವಿರೋದು?
ಎಲೆಕ್ಟ್ರಾನ್ ಸಿಟಿ ಸ್ವಾಮಿ.
ಎಲೆಕ್ಟ್ರಾನ್ ಸಿಟಿ ಪೊಲೀಸ್ನವರು ಕರ್ಕೊಂಬಂದು ಬಿಡ್ತೀನಿ ಅಂತ ಹೇಳಿದಾರಾ?
ಹೇಳೋರು ಸ್ವಾಮಿ, ನೀವು ಬೇಕಾದ್ರೆ ಅವ್ರು ಕೂಡ ಫೋನ್ ಮಾಡಿ ಕೇಳಿ. ನಾನು ಮಾತಾಡಿ ಕೂಡ ಆಯಿತು, 4 ತಿಂಗಳು 5 ತಿಂಗಳು ಆಯಿತು ನಮ್ಮ ಯಜಮಾನ್ ತೀರೋದ್ರು.
ಹಾಂ,
ತೀರೋದ್ಮೇಲೆ ಅಲ್ಲಿಗೆ ಹೋಗ್ತೀನಿ ನನ್ನ ಜೊತೆ ಸ್ವಾಮಿ, ಮನೆ ಇಲ್ಲ ಏನಿಲ್ಲ, ಏನು ಮಾಡ್ದಂತೆ. ಮತ್ತು ಆ ಥರ ನಾನು ಮನೆ ಇಲ್ಲ ಸ್ವಾಮಿ, ಇವಾಗ ಯಾರೋ ಅವ್ರ ಮನೇಲೂ ಕೆಲಸ ಮಾಡ್ಕೊಂಡು ಇರ್ತೀನಿ.
ಮತ್ತು ಮನೇಲಿ ಎಲ್ಲಿದ್ದೀರಾ? ಮತ್ತು ಗಂಡ ಹೆಂಡತಿ ಇದ್ದಾಗ ಯಾವ ಮನೇಲಿದ್ರಿ?
ಅದೇ ಸ್ವಾಮಿ, ನಾ ಅವ್ರ ಮನೆ ಹತ್ರನೇ ಇರ್ತೀನಿ ನಾನು ಕೆಲಸ ಮಾಡ್ಕೊಂಡು. ಅವರು ಚಿಕ್ಕದು ಇದು ಕೊಟ್ಟರು, ಆ ಮನೇಲಿ ಇರ್ತೀನಿ.
ಹಾಂ, ಅಲ್ಲಲ್ಲ, ಗಂಡ ಇದ್ದಾಗ ಯಾವ ಮನೇಲಿದ್ರಮ್ಮ?
ನಮ್ಮ ಯಜಮಾನ್ ತೀರೋದು ಆಯ್ತು ಸ್ವಾಮಿ, ವರ್ಷ ಆಯಿತು.
ಅವಾಗ ಯಾರ ಮನೇಲಿದ್ರಿ?
ಯಾರೋ ಅವ್ರ ಮನೇಲಿ ಇರ್ತೀನಿ ಸ್ವಾಮಿ ನಾನು ಕೆಲಸ ಮಾಡ್ಕೊಂಡು.
ಓಕೆ, ಇಬ್ಬರು ಕೆಲಸ ಮಾಡ್ಕೊಂಡಿದ್ರಾ?
ಹೌದು ಸ್ವಾಮಿ,
ಓಕೆ, ಅವ್ರು ಕೆಲಸ ಮಾಡಿ ಊಟ ಅವರೇ ಕೊಡ್ತಾಯಿದ್ರಾ?
ಹೌದು ಸ್ವಾಮಿ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಅದು ಇದು ಪಿಂಚಣಿ ತಗೊತಾ ಇದ್ದೆ, ಅವ್ರು ಕೇಳ್ತೀನಿ ನಾನು.
ಹಾಂ
ಕೇಳ್ತಿ ಅವರು ಫೋನ್ಗೂ ಬಂದು 2 4 ದಿವಸ 5 ದಿವಸ ಆಯಿತು.
ಹಾಂ
ಅವರು ನಾ ಫೋನ್ ನಂಬರ್ ಕೊಟ್ಟು ಅವರು ಹೇಳವ್ರೆ ನನಗೆ, ಸ್ವಾಮಿ ಈ ಥರ ಆಯಿತು ನನ್ನ ಪರಿಸ್ಥಿತಿ ಅಂತ.
ಹಾಂ
ಆಯ್ತಮ್ಮ ನಾನು ಹುಡುಕ್ತೀನಿ ಇರು ಅಂತ ಮಲ್ಲಿ ನಿಮ್ಮ ಫೋನ್ ನಂಬರು ಮಾಡಿ ಅವರೇ ಕೂಡ ఒకసాರಿ ಮಾಡವ್ರೆ ನಿನಗೂ.
ಹಾಂ.
ಅದಕ್ಕೆ ಇವಾಗ ಯಾವಾಗ ಬರೋಣ ಎಲ್ಲಿ ಬರೋಣ ಅರ್ಥ ಆಗಲ್ಲ. ಅದು ಅವ್ರನ್ನ ಹೋಗಿ ಕೇಳ್ತೆ, ನಾನು ಹೋಗಿ ಬಿಡ್ತೀನಿ ಬಾ ಅಮ್ಮ ಅವ್ರು ಕೇಳಿ ಅಂದರು.
ಅಮ್ಮ, ನಿಮಗೆ ಮಕ್ಕಳಾಗಿಲ್ವಾ?
ಇಲ್ಲ ಸ್ವಾಮಿ, ಮಕ್ಕಳು ಇಲ್ಲ ಸ್ವಾಮಿ.
ಮತ್ತು ಗಂಡ ಹೆಂಡತಿ ಇಬ್ಬರು ದುಡ್ದು ದುಡ್ಡೇನು ಮಾಡಿದ್ರಿ?
ಹೌದು ಸ್ವಾಮಿ,
ದುಡ್ದದ್ದು ದುಡ್ಡು ಏನು ಮಾಡಿದ್ರಿ?
ಆ ದುಡ್ಡು ಇಲ್ಲ ಸ್ವಾಮಿ, ನಮ್ಮ ಮನೆ ಇಲ್ಲ ಅಲ್ಲ, ಬಾಡಿಗೆ ಕಟ್ಟೋದು ಇದೇ ಥರ.
ಅಲ್ಲಲ್ಲ, ಹೌದು, ನೀವಿಬ್ಬರು ದುಡ್ದು ದುಡ್ಡು ಉಳಿಸ್ಕೊಳ್ಳಿಲ್ವಾ?
ಇಲ್ಲ ಸ್ವಾಮಿ.
ಅಯ್ಯಯ್ಯೋ, ಹಾಂ, ಅದಕ್ಕೆ ಇವತ್ತು ಹಿಂಗಾಯ್ತು.
ಅದಕ್ಕೆ ಹಾಂ ಯಾರೂ ಇಲ್ಲ ಸ್ವಾಮಿ.
ಅಕ್ಕ ತಂಗಿಯರು ಅಣ್ಣ ತಂದರು? ಹ್ಞೂ, ಆಯಿತು, ಬನ್ನಿಮ್ಮ.
ಅದಕ್ಕೆ ಯಾವಾಗ ಬರೋಣ ಏನು ಅಂತ.
ನಾಳೆ ಬನ್ನಿ, ನಾಳೆ ಬನ್ನಿ, ನಾಳೆ ಬನ್ನಿಮ್ಮ.
ನಾಳೆ ಕಣ್ಣು ಆಪ್ರೇಷನ್ ಬರ್ತೀನಿ, ಕಣ್ಣು ಆಪ್ರೇಷನ್ ನಿಂತು ಮಾತಾಡ್ತಾ ಇದ್ದೀನಿ ಸ್ವಾಮಿ ನಾನು.
ಹಾಂ, ಕಣ್ಣು ಆಪ್ರೇಷನ್ ಮಾಡ್ಸ್ಕೊಂಡ್ ಬರ್ತೀರಾ?
ಹಾಂ, ಕಣ್ಣು ಆಪ್ರೇಷನ್ ಮಾಡ್ಕೊಂಡು ಬರ್ತೀನಿ ಸ್ವಾಮಿ. ಹಂಗೆ ಹೋಗಿ ತಿರುಪತಿಗೆ ಹೋಗಿ ಬರ್ತೀನಿ ಸ್ವಾಮಿ.
ತಿರುಪತಿಗೆ ಯಾಕೆ ಹೋಗ್ತೀರಾ?
ಹಾಂ, ಇವಾಗ ಅವರು ತೀರಿದ ಮೇಲೆ ತಿರುಪತಿಗೆ ಹೋಗಿ ಕೂದಲು ಕೊಡಬೇಕಂತ.
ಯಾರು
ಹಾಂ, ಐವೋರು ಯಾರೋ ಸ್ವಾಮಿ, ಪಂಚಾಂಗ ಐವರು.
ಯಾರು ತಲೆ ಕೊಡ್ಬೇಕಂತೆ, ನಿಮ್ದಾ ಅವ್ರದ್ದಾ?
ಹಾಂ ಹಾಂ, ನನ್ನ ತಲಾ ಎಂಟು ಕೊಡಬೇಕಂತ ಕೂದಲು ನನಗೂ.
ಏಕೆ ಯಾಕೆ?
ನಾನು ಅದೇ ಅವ್ರು ತೀರೋದ ಮೇಲೆ ಹೋಗ್ಬೇಕಂತ.
ಅಲ್ಲ, ಅವ್ರು ತೀರೋದ್ರೆ ನೀನು ಯಾಕೆ ಕೂದಲ ಕೊಡ್ತೀಯಮ್ಮ?
ನಮ್ಮ ಯಜಮಾನಲ್ಲ,
ಹಾಂ
ಅದಕ್ಕೆ ಕೊಡಬೇಕಂತ ದೇವ್ರಿಗೆ.
ಹಾಂ ಹಾಂ ಹಾಂ
ಅದಕ್ಕೆ ಸ್ವಾಮಿ ಹೇಳೋರೆ,
ಹಾಂ.
ಕಣ್ಣು ಸರಿ ಕಾಣಿಸಲ್ಲ, ಅದಕ್ಕೆ ಇಲ್ಲಿ ಹಾಸ್ಪಿಟ್ಲ್ ಹತ್ರ ನಿಂತೆ ಮಾತಾಡ್ತಾ ಇದ್ದೀನಿ ನಾನು. ಬೇಕಾದರೆ ಇವತ್ತು ಮಾತಾಡಿ ಸ್ವಾಮಿ, ನಿಜವೇ ಸುಳ್ಳು ಗೊತ್ತಾಗುತ್ತೆ ನಿನಗೂ.
ಅದು ಬೇಡ, ಇಲ್ಲ ಬೇಡ, ಹೋಗಿ ತಿರುಪತಿ ಕೂದಲ ಕೊಟ್ಬಿಟ್ಟು ಬನ್ನಿ, ಮತ್ತೆ ಬೆಳಿತಾವಲ್ಲ ಅವಕ್ಕೇನಂತೆ ದುಡ್ಡು ಕೊಡ್ಬೇಕಾ? ಬನ್ನಿ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಆಯ್ತು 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 ಬಾ.
ಸ್ವಾಮಿ, ನನ್ನ ಹೆಸರು ಆದಿಲಕ್ಷ್ಮಿ ಅಂತ ಗುರ್ತು ಮಾಡ್ಕೊ ಸ್ವಾಮಿ.
ಹಾಂ ಅಮ್ಮ.
ಬೇಕಾದರೆ ಹಾಸ್ಪಿಟ್ಲ್ ಇವರು ಇದ್ದಾರೆ, ಬೇಕಾದರೆ ಕೇಳಿ ಸ್ವಾಮಿ.
ಆಯ್ತಮ್ಮ ಆಯ್ತು, ಬಾಮ್ಮ ಬಾಮ್ಮ ಬಾಮ್ಮ, ಜಾಗ ಕೊಡ್ತೀನಿ ಬಾಮ್ಮ.
ಅದೇ ಉಣ್ಣೆ ತಿಂದು ಬಂದರೆ ಏನಂತಾರೆ ಏನಂತ ಭಯ, ಎಲ್ಲಿ ಹೋಗೋದು ಎಲ್ಲಿ ಬರೋದು ಅಂತ ಮತ್ತೆ ನನಗೆ ಗೊತ್ತಿಲ್ಲಲ್ಲ ಸ್ವಾಮಿ.
ಏ ಹಾಂ ಹಾಂ
ಅದಕ್ಕೆ ಫೋನ್ ಮಾಡ್ತೀನಿ ಸ್ವಾಮಿ ನಿನಗೆ.
ಆಯ್ತು ಆಯ್ತಮ್ಮ ಆಯ್ತು, ಬಾಮ್ಮ ಬಾಮ್ಮ.
ಆಯ್ತು ಸ್ವಾಮಿ, ನಾನು ಸಾವು ಪುಟ್ಟು ನೀವೇ ನೋಡ್ಬೇಕು ಸ್ವಾಮಿ, ನನಗೆ ಯಾರು ಇಲ್ಲ.
ಹಂಗೆಲ್ಲ ಅಳಬಾರ್ದು, ಬಾಮ್ಮ ಬಾಮ್ಮ. ನಾನು
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ,
ಆಯ್ತು ಬಾಮ್ಮ ಬಾ.
ಆಯ್ತು ಸ್ವಾಮಿ.
ಅಳಬಾರ್ದು ಅಳಬಾರ್ದಲ್ಲ. ಈಗ ನಾನು ಜಾಗ ಕೊಡ್ತೀನಿ ಅಂತ ಹೇಳಿದ್ದೀನಲ್ವಾ, ಯಾಕೆ ಅಳ್ಬೇಕು ಮತ್ತೆ? ಸಾಕ್ತೀನಿ ಬಾಮ್ಮ.